ನಾನೀಗ ಸದ್ಯ ಬೆಂಗಳೂರಿನ Yeshwanthpur B M T C depot ಮುಂಭಾಗದಲ್ಲಿದ್ದೀನಿ. ದೃಶ್ಯದಲ್ಲಿ ಕೂಡ ನೀವು ನೋಡ್ಬೋದು, ಅಂದ್ರೆ ಸಾರಿಗೆ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಇಂದು ಬೆಳಗ್ಗೆ ಆರು ಗಂಟೆಯಿಂದನೇ ಕರೆಯನ್ನ ಕೊಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ಆ, ಕೆಲವೊಂದು ಡಿಪೋಗಳಲ್ಲಿ ಬಸ್ಗಳು ಹಾಗೆ ಸ್ಥಗಿತ ಆಗಿರುವಂಥದ್ದು. ಸಾರ್ವಜನಿಕರ ಹಿತದೃಷ್ಟಿಯಲ್ಲಿ ಕೆಲವೊಂದು ಬಸ್ಗಳ ವ್ಯವಸ್ಥೆಗಳನ್ನು ಕೂಡ ಮಾಡಿದ್ರಂತಾನೆ ಹೇಳ್ಬೋದು. ಅಂದ್ರೆ ಸಾರಿಗೆ ನೌಕರರ ಒಂದಷ್ಟು ಬೇಡಿಕೆಗಳನ್ನ ಈಡೇರಿಸುವಂತೆ ಒತ್ತಾಯಿಸಿ ಇವತ್ತು ಬೆಳಗ್ಗೆಯಿಂದನೇ ಆರು ಗಂಟೆಯಿಂದ ಡಿಪೋದಲ್ಲಿ ಬಸ್ಗಳು ಸ್ಥಗಿತ ಆಗಬೇಕು ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ರು. ಅದೇ ರೀತಿಯಲ್ಲಿ ಡಿಪೋದಲ್ಲೂ ಕೂಡ ಬಸ್ಸುಗಳು, ಬಹುತೇಕ ಬಸ್ಸುಗಳು ನಿಂತಿರುವಂಥದ್ದು. ಅಂದ್ರೆ ಸಾರಿಗೆ ನೌಕರರು ಅಥವಾ ಚಾಲಕರು, ನಿರ್ವಾಹಕರು ಕೆಲವೊಂದು ಡಿಪೋಗಳಲ್ಲಿ ಅಂದ್ರೆ ರಜೆಯನ್ನ ಘೋಷಣೆ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಬಸ್ಸುಗಳು ಯಥಾಸ್ಥಿತಿ ಡಿಪೋದಲ್ಲೇ ಸ್ಥಗಿತ ಆಗಿರುವಂತಹ ದೃಶ್ಯವನ್ನು ಕೂಡ ನೀವು ಈಗ ಗಮನಿಸಬಹುದು. ಹಾಗೇನೆ ಇವತ್ತು ಅನಿರ್ದಿಷ್ಟಾವಧಿ ಸಾರಿಗೆ ನೌಕರರ ಮುಷ್ಕರ ಹಿನ್ನೆಲೆಯಲ್ಲಿ ಆ ಪೊಲೀಸರ ನಿಯೋಜನೆಯನ್ನು ಕೂಡ ಮಾಡಿರುವಂಥದ್ದು. ಅಂದ್ರೆ ಪೊಲೀಸರ ಬಿಗಿ ಭದ್ರತೆಯಲ್ಲೂ ಕೂಡ ಇವತ್ತು ಮುಷ್ಕರ ನಡೆಯುವಂಥದ್ದು. ಬೆಂಗಳೂರಿನ ಬಹುತೇಕ B M T C ಬಸ್ನಲ್ಲಿ ಪೊಲೀಸ್ ಸಿಬ್ಬಂದಿಗಳ ನಿಯೋಜನೆಯನ್ನ ಮಾಡಿರುವಂಥದ್ದು. ಅಂದ್ರೆ ಯಾವುದೇ ತರಹದ ಅಹಿತಕರ ಘಟನೆಗಳು ನಡಿಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಆ ಈ ಒಂದು ಪೊಲೀಸ್ ಸಿಬ್ಬಂದಿಗಳ ನಿಯೋಜನೆ ಮಾಡಿರುವಂಥದ್ದು. ಬೆಂಗಳೂರಿನ ಯಶವಂತಪುರದ B M T C depot number ಎಂಟು ಮುಂಭಾಗದಲ್ಲಿ ಪೊಲೀಸ್ ಸಿಬ್ಬಂದಿಗಳು ಇರುವಂತಹ ದೃಶ್ಯವನ್ನು ಕೂಡ ಗಮನಿಸಬಹುದು. ಡಿಪೋದಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆಗಳು ಆಗ್ಬಾರ್ದು ಅನ್ನುವಂತಹ ಸುರಕ್ಷಿತ ಉದ್ದೇಶಕ್ಕೋಸ್ಕರ ಈಗ ಪೊಲೀಸ್ ನಿಯೋಜನೆ ಮಾಡಿದ್ರೆ, ಇನ್ನ ಕೆಲವೊಂದು ಬಸ್ಸುಗಳು ಹಾಗೆ ಸ್ಥಗಿತ ಆಗಿರುವಂಥದ್ದು, ಸಿಬ್ಬಂದಿಗಳು ಕೂಡ ನಿಂತಿರುವಂಥದ್ದು. ಅಂದ್ರೆ ಈಗಷ್ಟೇ ಕೆಲವೊಂದು ಸಿಬ್ಬಂದಿಗಳು ಬಂದಿದ್ದಾರೆ, ಕರ್ತವ್ಯಕ್ಕೆ ಹಾಜರಾಗುವಂತಹ ಸಿಬ್ಬಂದಿಗಳಿದ್ದಾರೆ, ರಜೆಯನ್ನ ಮಾಡಿದಂತಹ ಸಿಬ್ಬಂದಿಗಳಿದ್ದಾರೆ, ಡಿಪೋಗೆ ಎಂಟ್ರಿ ಆಗ್ತಿರುವಂಥದ್ದು ಸಿಬ್ಬಂದಿಗಳು. ಬಹುತೇಕ ಡಿಪೋದಲ್ಲಿ ಅಂದ್ರೆ ಎಂದಿನಂತೆ ಬಸ್ಸುಗಳು ಖಾಲಿ ಆಗ್ಬೇಕಿತ್ತು ಡಿಪೋದಿಂದ, ಆದ್ರೆ ಕೆಲವೊಂದು ಬಸ್ಸುಗಳು ಡಿಪೋದಲ್ಲೇ ಉಳಿದಿದೆ. ಅಂದ್ರೆ ಸಾರಿಗೆ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಇದು ಒಂದು ರೀತಿಯಾಗಿ ಬೆಂಬಲ ಸೂಚಿಸಿದ್ದಾರೆ ಅಂತಾನೆ ಹೇಳ್ಬೋದು. ಬಹುತೇಕ ಇವತ್ತು ರಾಜ್ಯದಾದ್ಯಂತ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಸಾರಿಗೆ ನೌಕರರು ಕರೆಯನ್ನ ಕೊಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ಆ ಯಶಸ್ವಿ ಆಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಬೆಳಗ್ಗೆ ಆರು ಗಂಟೆಯಿಂದ ಡಿಪೋದಲ್ಲೇ K S R T C ಆಗಿರ್ಬೋದು ಅಥವಾ B M T C ಬಸ್ಸುಗಳು ಸ್ಥಗಿತ ಆಗಬೇಕು ಅನ್ನುವಂತಹ ಮಾಹಿತಿ ಅಥವಾ ಆದೇಶವನ್ನ ರವಾನೆ ಮಾಡಿದ್ರು. ಅದೇ ರೀತಿಯಲ್ಲೇ ಇವತ್ತು ಮುಷ್ಕರ ನಡೀತಾ ಇದೆ ಅನ್ನುವಂಥದ್ದನ್ನ Karnataka TV ಗ್ರೌಂಡ್ ರಿಪೋರ್ಟ್ ಅನ್ನು ಕೂಡ ನೀವು ಪ್ರತಿಯೊಂದು ಕ್ಷಣದಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು. ಅಂದ್ರೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಮುಷ್ಕರ ನಡೆಯುತ್ತೆ, ಅಂದ್ರೆ ಮುಷ್ಕರದ ಪರಿಣಾಮ ಎಷ್ಟು ತಟ್ಟುತ್ತೆ, ಬಿಸಿ ತಟ್ಟದೆ ಸರ್ಕಾರಕ್ಕೆ ಅನ್ನುವಂಥದ್ದು. ಈಗಾಗಲೇ ನಿನ್ನೆ ಮುಖ್ಯಮಂತ್ರಿ Siddaramaiah ಸಾರಿಗೆ ನೌಕರರು ರಾಜಿ ಸಂಧಾನ ಸಭೆ ಆಯಿತು. ಆದ್ರೆ ರಾಜಿ ಸಭೆ ವಿಫಲ ಆದಂತಹ ಹಿನ್ನೆಲೆಯಲ್ಲಿ ಇವತ್ತು ಮುಷ್ಕರ ಹಮ್ಮಿಕೊಂಡಿರುವಂಥದ್ದು. ಅಂದ್ರೆ ಸಾರಿಗೆ ನೌಕರರು ನಾವು ಯಾವುದೇ ಕಾರಣಕ್ಕೂ ಮುಷ್ಕರವನ್ನ ಹಿಂಪಡೆಯಲ್ಲ, ನಾವು ಬೇಡಿಕೆ ಈಡೇರೋವರೆಗೂ ಕೂಡ ನಾವು ಪ್ರತಿಭಟನೆ ಅಥವಾ ಮುಷ್ಕರವನ್ನ ಮಾಡ್ತೀನಿ ಅನ್ನುವಂಥದ್ದನ್ನ ಹೇಳುವಂಥದ್ದು.
ಒಂದು ಕಡೆ ಕೋರ್ಟ್ ತಡೆ ಆಜ್ಞೆ ಇರುವಂಥದ್ದು, ಆದರೆ ಕೋರ್ಟ್ ಆದೇಶವನ್ನು ನಾವು ಪಾಲನೆ ಮಾಡ್ತೀವಿ, ಹಾಗೆ ನಮ್ಮ ಬೇಡಿಕೆ ಈಡೇರಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಮುಷ್ಕರವನ್ನು ಮಾಡುವಂತಹ ಅನಿವಾರ್ಯತೆ ಇದೆ ಅನ್ನುವಂತಹ ಮಾಹಿತಿಯನ್ನು ಕೂಡ ಹೇಳುವಂಥದ್ದು ಒಂದು ಕಡೆ. ಇನ್ನೊಂದು ಕಡೆ ಪ್ರಯಾಣಿಕರು ಕೂಡ ಈ ಒಂದು ಸಾರಿಗೆ ನೌಕರರ ಮುಷ್ಕರಕ್ಕೆ ನಾವು ಬೆಂಬಲವನ್ನು ಸೂಚಿಸ್ತೀವಿ, ಸಾರಿಗೆ ನೌಕರರ ಸಮಸ್ಯೆಗಳಿಗೆ ಸರ್ಕಾರ ಸ್ಪಂದಿಸಬೇಕು, ಆದಷ್ಟು ಅವರ ಏನು ಅರಿಯರ್ಸ್ ಬಾಕಿ ಇರುವಂಥದ್ದು, ವೇತನ ಪರಿಷ್ಕರಣೆ ಏನೆಲ್ಲ ಬಾಕಿಗಳು ಇಟ್ಕೊಂಡಿದೆ ಸರ್ಕಾರ, ಅದನ್ನು ಆದಷ್ಟು ಬೇಗ ಸರಿಪಡಿಸ್ಬೇಕನ್ನುವಂತಹ ಮಾತನ್ನು ಕೂಡ ಅಂದರೆ ಪ್ರಯಾಣಿಕರು ಕೂಡ ಸಾರಿಗೆ ನೌಕರರ ಪರವಾಗಿ ನಿಂತಿರುವಂಥದ್ದನ್ನು ನೋಡ್ಬೋದಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.